ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kannada ಟೆಕ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇವಾಗ ಗೌರ್ಮೆಂಟ್ ಕಡೆಯಿಂದ ಮದುವೆಗೆ ಅಂತ 60,000 ರೂಪಾಯಿ ಸಹಾಯಧನವನ್ನು ಕೊಡ್ತೀವಿ ಅಂತ ಒಂದು ಅಪ್ಡೇಟ್ ಬಂದಿದೆ ಫ್ರೆಂಡ್ಸ್. ಹಾಗಾದರೆ ಮದುವೆ ಸಹಾಯಧನವನ್ನು ಪಡೆಯಲು ಅರ್ಜಿ ಸಲ್ಲಿಸಿ ಸಹಾಯಧನವನ್ನು ಪಡ್ಕೊಳ್ರಿ ಅಂತ ಹೇಳಿದ್ದಾರೆ. ಹಾಗಾದರೆ ಫ್ರೆಂಡ್ಸ್, ಯಾರೆಲ್ಲ ಅರ್ಜಿ ಸಲ್ಲಿಸಿ ಈ 60,000 ಮದುವೆ ಸಹಾಯಧನವನ್ನು ಪಡ್ಕೊಳ್ಳೋದಂತ ಈ ವಿಡಿಯೋದಲ್ಲಿ ಡೀಟೇಲ್ ನೋಡೋಣ. ಹಾಗೆ ಫ್ರೆಂಡ್ಸ್, ಮೊದಲಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಿ, ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೆಕ್ಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಮೊದಲು ಬಂದು ತಲುಪುತ್ತೆ. ಬನ್ನಿ ಹಾಗಾದರೆ ಫ್ರೆಂಡ್ಸ್, ವಿಡಿಯೋನ ಡೀಟೇಲಾಗಿ ನೋಡೋಣ. ಈ 60,000 ಸಹಾಯಧನವನ್ನು ಕಾರ್ಮಿಕರ ಇಲಾಖೆಯಿಂದ, ಅಂದರೆ ಲೇಬರ್ ಡಿಪಾರ್ಟ್ಮೆಂಟಿಂದ ಮದುವೆಯ ಸಹಾಯಧನ ಪಡೆಯಲು ಅರ್ಹರಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ ಫ್ರೆಂಡ್ಸ್. ಈ ಸೌಲಭ್ಯವನ್ನು ಪಡೆಯಲು ಯಾವೆಲ್ಲ ಅರ್ಹತೆಗಳು ಇರಬೇಕು, ಯಾರು ಅರ್ಜಿ ಸಲ್ಲಿಸಬಹುದು, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವುದು ಹೇಗೆ ಎಂಬುದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆಯವರೆಗೆ ನೋಡೋಕೆ ಟ್ರೈ ಮಾಡಿ. ಕಾರ್ಮಿಕ ಇಲಾಖೆಯಿಂದ ಅರ್ಹ ಫಲಾನುಭವಿಯ ಮೊದಲನೇ ಮದುವೆಗೆ ವೆಚ್ಚಕ್ಕೆ ಇಲ್ಲಪ್ಪ ಅಂದರೆ ಅವರ ಮಗ ಇರ್ಬೋದು ಅಥವಾ ಮಗಳು ಇರ್ಬೋದು, ಎರಡು ಅವಲಂಬಿತ ಮಕ್ಕಳ ಮದುವೆಯ ಖರ್ಚು ಭರಿಸಲು ಸರ್ಕಾರವು 60,000 ಸಹಾಯಧನವನ್ನು ನೀಡುತ್ತದೆ ಫ್ರೆಂಡ್ಸ್. ಅರ್ಹ ಫಲಾನುಭವಿಗಳು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ, ಅಂದರೆ ಫ್ರೆಂಡ್ಸ್ ಮದುವೆ ಆದ ತಕ್ಷಣ 6 ತಿಂಗಳ ಟೈಮಿಂಗ್ ಇರುತ್ತೆ. ಅದಕ್ಕೆ 6 ತಿಂಗಳೊಳಗೆ ನೀವು ಅರ್ಜಿ ಸಲ್ಲಿಸಿ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಬಹುದು. ಹಾಗೂ ಯೋಜನೆಯಿಂದ ಯಾರಿಗೆಲ್ಲ ಅನುಕೂಲವಾಗುತ್ತದೆ ಅವರಿಗೆಲ್ಲ ಈ ಮಾಹಿತಿಯನ್ನು ಶೇರ್ ಮಾಡಿ, ನಿಮ್ಮಿಂದ ಅವರಿಗೂ ಉಪಯೋಗವಾಗುತ್ತದೆ ಫ್ರೆಂಡ್ಸ್. ಹಾಗೆ ಮದುವೆ ಸಹಾಯಧನವನ್ನು ಪಡೆಯಲು ಬೇಕಾಗಿರುವ ದಾಖಲೆಗಳು ಏನಪ್ಪ ಅಂತ ನೋಡೋದಾದರೆ, ನಿಮ್ಮ ಹತ್ರ ಕಾರ್ಮಿಕರ ಕಾರ್ಡ್ ಇರಬೇಕಾಗುತ್ತದೆ, ಅಂದರೆ Labourcard ನಿಮ್ಮ ಹತ್ರ ಇರಬೇಕಾಗುತ್ತದೆ. ಆಮೇಲೆ ಉದ್ಯೋಗ ದೃಢೀಕರಣ ಪತ್ರ ಮತ್ತು ಸ್ವಯಂ ದೃಢೀಕರಣ ಪತ್ರ ಬೇಕಾಗುತ್ತದೆ. ಆಮೇಲೆ ರೇಷನ್ ಕಾರ್ಡ್ ಬೇಕಾಗುತ್ತದೆ. ಆಮೇಲೆ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಬೇಕಾಗುತ್ತದೆ. ಆಮೇಲೆ ವಿವಾಹ ನೋಂದಣಿ ಪ್ರತಿ ಅಂದರೆ ಮ್ಯಾರೇಜ್ ಸರ್ಟಿಫಿಕೇಟ್ ಬೇಕಾಗುತ್ತದೆ. ಒಂದು ವೇಳೆ ನೀವು Karnataka ದಿಂದ ಹೊರಗಡೆ ರಾಜ್ಯದ ಒಳಗಡೆ ಮದುವೆ ಆಗಿದ್ದರೆ ಅಂದರೆ ಅಫಿಡವಿಟ್ ಬೇಕಾಗುತ್ತದೆ. ಆಮೇಲೆ ವಧುವರರ ಅಂದ್ರೆ ಗಂಡ ಹೆಂಡತಿ ಇಬ್ಬರದು ಆಧಾರ್ ಕಾರ್ಡು, ಇಷ್ಟು ಡಾಕ್ಯುಮೆಂಟ್ ಬೇಕಾಗುತ್ತೆ ಫ್ರೆಂಡ್ಸ್ ನಿಮಗೆ ಅರ್ಜಿ ಸಲ್ಲಿಸೋಕೆ. ಅರ್ಹ ಫಲಾನುಭವಿಗಳು ನಾ ಈಗ ಹೇಳಿದ್ದೆ ಫ್ರೆಂಡ್ಸ್, ಆ ಅಧಿಕೃತ ವೆಬ್ಸೈಟ್ ಮೂಲಕ ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಿ ಬಹುದಾಗಿದೆ. ಈ ಫ್ರೆಂಡ್ಸ್, ಯಾರೆಲ್ಲ ಮದುವೆ ಸಹಾಯಧನ ಪಡೆಯಬಹುದಪ್ಪ ಅಂತ ನೋಡೋದಾದರೆ, ಕಾರ್ಮಿಕ ಇಲಾಖೆಯಿಂದ ನೋಂದಾಯಲ್ಪಟ್ಟಿರುವ ಕಾರ್ಮಿಕರು ಈ ಯೋಜನೆಯ ಸೌಲಭ್ಯವನ್ನು ಪಡೆಯಬಹುದು. ಅವನು ಮದುವೆಯಾದ ವರ್ಷದಿಂದ ನೋಂದಣಿಯಾದ ವರ್ಷದವರೆಗೆ ಒಂದು ವರ್ಷದ ಸದಸ್ಯತ್ವವನ್ನು ಪೂರೈಸಿರಬೇಕಾಗಿರುತ್ತೆ ಫ್ರೆಂಡ್ಸ್. ಅಂದರೆ ನೀವು ನೋಂದಣಿ ಮಾಡ್ಕೊಂಡ ತಕ್ಷಣ ಕನಿಷ್ಠ ಒಂದು ವರ್ಷ ಆದರೂ ಲೇಬರ್ ಅಂತ ಕೆಲಸ ಮಾಡಿರಬೇಕಾಗುತ್ತದೆ. ಮತ್ತು ಕಾರ್ಮಿಕ ಇಲಾಖೆಯಲ್ಲಿ ನೋಂದಾಯಿಸಲ್ಪಟ್ಟ ಕುಟುಂಬವು 2 ಬಾರಿ ಈ ಯೋಜನೆಯನ್ನು ಪಡೆಯಬಹುದು. ಅಂದರೆ ಫ್ರೆಂಡ್ಸ್, ನೀವು 2 ಮಕ್ಕಳಿಗೆ ಮಾತ್ರ ಈ ಯೋಜನೆಯನ್ನು ಪಡೆಯಬಹುದಾಗಿದೆ. ನೋಂದಾಯಿಸಲ್ಪಟ್ಟ ಕಟ್ಟಡ ಕಾರ್ಮಿಕರ ಮಗ ಅಥವಾ ಮಗಳು ನಿಗದಿಪಡಿಸಿದ ವಯಸ್ಸಿನ ಅನುಗುಣವಾಗಿ ಮದುವೆಯಾದರೆ ಮಾತ್ರ ಈ ಸಹಾಯಧನವು ಅವರಿಗೆ ಸಿಗುತ್ತದೆ. ಅಂದರೆ ಫ್ರೆಂಡ್ಸ್, ನಿಮ್ಮ ಗಂಡು ಮಗ ಇದ್ದರೆ 21 ವರ್ಷ ಮೇಲೆ ಮದುವೆ ಆಗಬೇಕು. ಆಮೇಲೆ ಹೆಣ್ಣು ಮಕ್ಕಳಿದ್ದರೆ 18 ವರ್ಷ ಮೇಲೆ ಮದುವೆ ಆದರೆ ಮಾತ್ರ ಈ ಯೋಜನೆ ನಿಮಗೆ ಲಭ್ಯವಾಗುತ್ತದೆ. ವಿವಾಹ ನೋಂದಣಿ ಅಧಿಕಾರಿ ನೀಡಿದ ವಿವಾಹ ಪ್ರಮಾಣ ಪತ್ರ ಸಲ್ಲಿಸುವಾಗ ನಮೂದಿಸಬೇಕು. ಆಮೇಲೆ ಫ್ರೆಂಡ್ಸ್, ನಿಮಗೆ ಮ್ಯಾರೇಜ್ ಸರ್ಟಿಫಿಕೇಟು ಕೂಡ ಕಂಪಲ್ಸರಿ ಆಗಿದ್ದಕ್ಕೆ ಬೇಕಾಗುತ್ತದೆ. ನೋಂದಾಯಿತ ಕಾರ್ಮಿಕರ ಅಥವಾ ಅವರ ಮಕ್ಕಳ ಮದುವೆಗೆ ಕಾರ್ಮಿಕ ಇಲಾಖೆಯು ಸಹಾಯಧನ ನೀಡುತ್ತದೆ. ಅಂದರೆ ನೀವು ಲೇಬರ್ ಆಗಿದ್ದರೆ ಫ್ರೆಂಡ್ಸ್, ನಿಮ್ಮ ಮದುವೆಗೆ, ಇಲ್ಲಾಂದ್ರೆ ನಿಮ್ಮ ಮದುವೆ ಆಗಿದ್ದರೆ ನಿಮ್ಮ ಮಕ್ಕಳ ಎರಡು ಮಕ್ಕಳ ಮದುವೆಗೆ ಕಾರ್ಮಿಕ ಇಲಾಖೆಯು, ಅಂದರೆ Labourcard, Labour Department ಮದುವೆಗೆ 60,000 ಸಹಾಯಧನವನ್ನು ನೀಡುತ್ತದೆ. ಹಾಗೆ ಫ್ರೆಂಡ್ಸ್, ನಿಮಗೆ ಅರ್ಜಿ ಸಲ್ಲಿಸುವಂಥ ಲಿಂಕ್ ಆಗಿರ್ಬೋದು ಮತ್ತು ಅಧಿಕೃತ ವೆಬ್ಸೈಟ್ ಆಗಿರ್ಬೋದು, ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಡೈರೆಕ್ಟಾಗಿ ರೀಡೈರೆಕ್ಟಾಗಿ ಎಲ್ಲ ಡೀಟೇಲನ್ನು ನೋಡ್ಬೋದು ಫ್ರೆಂಡ್ಸ್. ಇದೊಂದು ಕಾರ್ಮಿಕ ಇಲಾಖೆ ಒಂದು ಅಪ್ಡೇಟ್ ಆಗಿತ್ತು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದರೆ ವಿಡಿಯೋ ಲೈಕ್ ಮಾಡಿ. Thank you for watching.